ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಬೆಲ್ ಐಕಾನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ವಿಕಲಚೇತನರ RPD task force Bengaluru, ಸಂಘ ಸಂಸ್ಥೆಗಳ ಒಕ್ಕೂಟ ದಾವಣಗೆರೆ ಜಿಲ್ಲಾ ಘಟಕ ಮತ್ತು ಮಾನಸ ಸಾಧನಾ ವಿಕಲಚೇತನರ ಸೇವಾ ಟ್ರಸ್ಟ್ ಇವರ ವತಿಯಿಂದ ದಾವಣಗೆರೆಯಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ದಿನಾಂಕ 27-12-2024ರಂದು ಶುಕ್ರವಾರ ಬೆಳಿಗ್ಗೆ 11 ಗಂಟೆಗೆ ದಾವಣಗೆರೆ ನಗರದ ಕನ್ನಡ ಭವನ, ವಿದ್ಯಾನಗರ, ದಾವಣಗೆರೆಯಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಏನಂದರೆ, ವಿಶೇಷ ಸಾಧನಾ ಪುರಸ್ಕಾರ ಮತ್ತು ಆದರ್ಶ ದಂಪತಿಗಳನ್ನು ಗುರುತಿಸಿ ಅವರಿಗೆ ಪುರಸ್ಕಾರ ಮತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳ ವಿತರಣೆ ಮತ್ತು ಸಮವಸ್ತ್ರ ಅವರಿಗೂ ವಿತರಣೆ ಮಾಡ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮ, ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, MRW, VRW, URW ಹಾಗೂ ಎಲ್ಲ ಪತ್ರಕರ್ತರ ಮಾಧ್ಯಮ ಮಿತ್ರರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾನಸ ಸಾಧನೆ ವಿಕಲಚೇತನ ಸೇವಾ ಟ್ರಸ್ಟ್ ಆಯೋಜನೆ ಮಾಡಲಾಗಿತ್ತು.
ಸೊ ಕರ್ನಾಟಕ ರಾಜ್ಯ ಹಾಸನ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ವಿಶೇಷವಾಗಿ ವಿಕಲಚೇತನರ ಹಕ್ಕುಗಳ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ.
ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಒಂದು ಚೌಕಟ್ಟು, ಒಂದು ಕಾರ್ಯಕ್ರಮದ ವಿವರಗಳು ಏನಿದ್ರೆ, ಪ್ರಾರ್ಥನಾ, ಸ್ವಾಗತ, ಉದ್ಘಾಟನೆ, ಪ್ರಾಸ್ತಾವಿಕ ನುಡಿ, ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಪುರಸ್ಕಾರ ವಿತರಣೆ, ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ, ಉಪಹಾರ. ಹೀಗೆ ಕಾರ್ಯಕ್ರಮದ ಒಂದು ನಿಯಮಗಳನ್ನು, ಒಂದು ಕಾರ್ಯಕ್ರಮದ ವಿವರಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಈ ಕಾರ್ಯಕ್ರಮದ ವಿಶೇಷ ಏನಂದರೆ, ವಿಕಲಚೇತನರ ಸಾಧಕರನ್ನು ಗುರುತಿಸಿ ಅವರನ್ನು ಪುರಸ್ಕರಿಸುವಂಥ ಕಾರ್ಯಕ್ರಮ ಆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ 2024ನೇ ಪುರಸ್ಕೃತರು ಯಾರಂದರೆ ಡಾಕ್ಟರ್ ನಂದಕುಮಾರ್ SV ದಾವಣಗೆರೆಯವರು ಮತ್ತು ಶ್ರೀಮತಿ ಆರತಿ KT ಹೊಸಪೇಟೆಯವರು, ಡಾಕ್ಟರ್ ಸಂತೋಷ್ ಕುಮಾರ್ M ದಾವಣಗೆರೆಯವರು ಮತ್ತು ಶ್ರೀಮತಿ ವಿದ್ಯಾ R ದೇವಗಿರಿಯವರು, ಕುಮಾರಿ ಜ್ಯೋತಿ ಗೌರಿಮಠ್ ವಿಜಯಪುರವರು ಮತ್ತು ಶ್ರೀಮತಿ ಯಲ್ಲಮ್ಮ ಜಾಧವ್ ವಿಜಯಪುರವರು ಮತ್ತು ಅಸ್ಕಿಹಾಳ್ ನಾಗರಾಜ್ ತಿಪ್ಪಣ್ಣ ಲಿಂಗಸೂರು, ರುದ್ರಪ್ಪ ಹುಬ್ಬಳ್ಳಿ ಬೆಳಗಾವಿಯವರು, ಆಮೇಲೆ DS Patil Bengaluru, Nimishachari Vijayapura, Shrimati Manjula L Hagaribommanahalli ಮತ್ತು ಶ್ರೀಮತಿ ರತ್ನಾ ಕೆ ರಾಮನಗರ್ ಮತ್ತು ಶ್ರೀ ಸಂತೋಷ್ TP Sira, Gangaraju T Gubbi, Shri Sangamesh ಗು ಬಾವಿಕಟ್ಟಿ ಹುನಗುಂದ, ಶಿವಕುಮಾರ್ ಚಿತ್ರದುರ್ಗ, ಶ್ರೀಮತಿ ಲಾವಣ್ಯ ಮೈಸೂರು, ಶ್ರೀಮತಿ ಸಂಗೀತ ಬ ಆಲದಗಿಡದ ಹುಬ್ಬಳ್ಳಿಯವರು ಮತ್ತು ಹರ್ಷಿಯ ಕುಮಾರಿ ಹರ್ಷಿಯ ಬಾನು ಅರಸೀಕೆರೆ, ಶ್ರೀ ಅರುಣ್ ಕುಮಾರ್ ಶಿವಮೊಗ್ಗ, ಶ್ರೀಮತಿ ರತ್ನಾ ಪೂಜಾರಿ ಸವದತ್ತಿ, ಕುಮಾರಿ ಲಕ್ಷ್ಮೀ ಚಿತ್ರದುರ್ಗ, ಶ್ರೀ ವೆಂಕಟೇಶ್ ರೆಡ್ಡಿ ಚಿತ್ರದುರ್ಗ, ವೀರಭದ್ರ ಎಚ್ ಗಜ್ಜಲ್ಘಟ್ ಶಿವಲಿಂಗಸೂರು, ಮಾಂತೇಶ್ ಬ್ರಹ್ಮ ಜಗಳೂರು, ಪ್ರಶಾಂತ್ MU Davanagere, Shrimati Shivalingamma Halagi Koppal, Shivashankar Haveri, Shri Mahesh Hiremath Haveri, Noorulla Haveri, Gangadhar Lambani Haveri, Junjappa Vijayanagara, Rehman Harapanahalli, Suresh Vijayanagara, Vinayak Shivamogga, Nagabhushana Duggavati Davanagere ಮತ್ತು ಶ್ರೀಮತಿ ಭೂಲಕ್ಷ್ಮಿ ದಾವಣಗೆರೆ, ಪ್ರಕಾಶ್ A K Davanagere, Nagaraj A Davanagere, Hussain Basha Bannigol Lingsugur, Subrahmanya Channagiri MRW ಹಾಗೂ ಯೋಗರಾಜ್ VRW Channagiri, Channappa MRW Davanagere, Shivanagouda MRW Jagalur ಹಾಗೂ ಶ್ರೀಮತಿ ಶಶಿಕಲಾ T MRW Harihara ಇವರನ್ನು ಸನ್ಮಾನಿಸಲಾಯಿತು. ವಿಶೇಷ ಆದರ್ಶ ದಂಪತಿಗಳಾಗಿ ಆಯ್ಕೆಯಾಗಿ ಸನ್ಮಾನಿತರಾದಂಥ ಶ್ರೀಮತಿ ಮಹಾದೇವಿ ಕೆ, ಶ್ರೀ ಶಿವರಾಜ್ BM Davanagere, Shrimati ನಿತ್ಯ ಶ್ರೀ ಮಹೇಶ್ ಮುಧೋಳ್ ವಿಜಯಪುರ, ಶ್ರೀಮತಿ ಸುಧಾ ಎ, ಶ್ರೀ ಪ್ರದೀಶ್ ಸರೋದೆ ದಾವಣಗೆರೆ ಮತ್ತು ಶ್ರೀ ಕಲ್ಪನಾ TG, Shri Girish TG Chirasthahalli, Shrimati Pravini Shri Manjunath Davanagere. ಹೀಗೆ ಈ ಒಂದು ದಂಪತಿಗಳು ಆದರ್ಶ ದಂಪತಿಗಳಾಗಿ ಆಯ್ಕೆಯಾಗಿ ಸನ್ಮಾನಿತರಾದರು. ಈ ಒಂದು ವರದಿಯನ್ನು ನಾಗಭೂಷಣ್ ಡಿ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.